ಅಂತೂ ಕರ್ಣ ಧಾರಾವಾಹಿ ಸ್ಟಾರ್ಟ್ ಆಯ್ತು. ಭವ್ಯ ಅವರಿಗೆ ಬಹಳಷ್ಟು ಖುಷಿ ಇದೆ. Kiran raj ಮತ್ತೆ ಭವ್ಯ ಅವರ ಒಂದು ಮದುವೆ ಈ ಒಂದು ಧಾರಾವಾಹಿಯಲ್ಲಿ ನಡೆದೇ ನಡೆಯುತ್ತೆ. ಸೊ ನಿಧಿ ಆಗಿ ಭವ್ಯ ಅವರು ನಡೆಸ್ತಾ ಇದ್ದಾರೆ, ಇನ್ನ ಕರ್ಣನಾಗಿ Kiran raj ಅವರು ಅಭಿನಯಿಸ್ತಾ ಇದ್ದಾರೆ. ಒಂದು ವಿಶೇಷವಾದಂತ ಕಾನ್ಸೆಪ್ಟ್ ಕತೆ ಅಂತಾನೆ ಹೇಳ್ಬೋದು. ಡಾಕ್ಟರ್ ಪಾತ್ರವನ್ನ ಮಾಡ್ತಾ ಇರುವಂತದ್ದು ಇಬ್ರು ಕೂಡ. ಸೊ ಇದರಲ್ಲಿ ಡಾಕ್ಟರ್ ಆಗಿರ್ತಾರೆ Kiran raj, ಕರ್ಣ ಪಾತ್ರವನ್ನು ಮಾಡ್ತಿದ್ದಾರೆ. ಇನ್ನು ಸ್ಟೂಡೆಂಟ್ ಆಗಿರ್ತಾರೆ ನಿಧಿ ಅಲಿಯಾಸ್ ಭವ್ಯ ಅವರು. ಯಾವ ರೀತಿ ಸಾಗುತ್ತೆ, ಯಾವ ರೀತಿ ಲವ್ ಆಗುತ್ತೆ ಎಲ್ಲವನ್ನು ಕೂಡ ಮುಂದೆ ನೋಡ್ಬೇಕು. ಜೊತೆಗೆ ಇವರು ಮದುವೆ ಕೂಡ ಆಗ್ತಾರಂತೆ. ಮತ್ತೆ ಒಂದು ಶ್ರೀಮಂತ ಹುಡುಗನ ಒಂದು ಪಾತ್ರವನ್ನ Kiran raj ಮಾಡ್ತಿರೋದು, ಮತ್ತೆ ಫಸ್ಟ್ ಟೈಮ್ ಮಾಡ್ತಿರೋದು ಭವ್ಯ ಮತ್ತೆ Kiran raj ಅವರು ಡಾಕ್ಟರ್ ಪಾತ್ರವನ್ನ. ಮತ್ತೆ ಹೊಸ ಕತೆ ಅಂತ ಹೇಳ್ಬೋದು. ಈ ರೀತಿಯ ಒಂದು ಹೊಸ ಕತೆ ಎಲ್ಲೂ ಕೂಡ ಬಂದಿರಲಿಲ್ಲ. ಉತ್ತಮವಾದಂತ ಟಿ ಆರ್ ಪಿ ಖಂಡಿತವಾಗಿಯೂ ಕೂಡ ಬರುತ್ತೆ. ಸೊ ಮೊನ್ನೆ ತಾನೇ ಧಾರಾವಾಹಿ ಸ್ಟಾರ್ಟ್ ಆಯ್ತು. ಎಲ್ಲರೂ ಕೂಡ ತುಂಬಾನೇ ವೆಯ್ಟ್ ಮಾಡ್ತಿದ್ರು ಯಾವಾಗ ಧಾರಾವಾಹಿ ಬರುತ್ತೆ ಅಂತ. ಬಟ್ ಧಾರಾವಾಹಿ ಬಂದಿದ್ದು ತುಂಬಾ ಜನರಿಗಂತೂ ಖುಷಿ ಆಗಿದೆ. ನೀವೇನಂತೀರಾ ಇದ್ರ ಬಗ್ಗೆ ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಅತ್ಯುತ್ತಮವಾದಂತಹ ನಟ ಮತ್ತು ನಟಿ ಸೂಪರ್ ಆಗಿ ಬಿಗ್ ಬಾಸ್ ಬಳಿಕ ಹೊಸದೊಂದು ಪ್ರಾಜೆಕ್ಟ್ ಅದುವೇ ಕರ್ಣ. ಸಖತ್ತಾಗಿ ಶೂಟಿಂಗ್ ಕೂಡ ನಡೀತಿದೆ. ಶೂಟಿಂಗ್ ಸೆಟ್ಗೂ ಕೂಡ ಹೋಗಿ ತುಂಬಾ ಎಂಜಾಯ್ ಮಾಡ್ಕೊಂಡು ಶೂಟಿಂಗ್ ಮಾಡ್ತಿದ್ದಾರೆ. ಅದೇ ರೀತಿ ಚೆನ್ನಾಗಿಯೂ ಕೂಡ ಬರ್ತಾ ಇದೆ. ಒಳ್ಳೊಳ್ಳೆ ತಿರುವು ಕೂಡ ಮುಂದೆ ಸಿಗುತ್ತೆ. ಆ ಚೆನ್ನಾಗಿಯೂ ಕೂಡ ನಡೆಸಿದ್ದಾರೆ ಇಬ್ರು ಕೂಡ ಅಂತಾನೆ ಹೇಳ್ಬೋದು.